ಆಶುರಾ ದಿನದಂದು ಅವತ್ತು ಸ್ವಲ್ಪ ವಿಶಾಲತೆ ತೋರಿಸಬೇಕು ಅಂತ ಹೇಳಿ. ಯಾವತ್ತು ಆಶುರಾ ದಿನದಂದು ನಮ್ಮ ಮಕ್ಕಳಿಗೆ, ನಮ್ಮ ಪತ್ನಿಯಂದಿರಿಗೆ ನಾವು ಖರ್ಚು ಕೊಡ್ತೇವಲ್ಲ, ಅದು ಸ್ವಲ್ಪ ಜಾಸ್ತಿ ವಿಶಾಲತೆ ತೋರಬೇಕು. ಒಂದು ಹದೀಸ್ನಲ್ಲಿದೆ, ಮನ್ ವಸ್ಸಅ ಅಲಾ ಇಯಾಲಿಹಿ ಫಿನ್ ನಫಕತಿ ಯೌಮ ಆಶುರಾ, ಯಾರಾದರೂ ಆಶುರಾ ದಿನದಂದು ತನ್ನ ಕುಟುಂಬಸ್ಥರಿಗೆ ವಿಶಾಲತೆ ತೋರಿದರೆ, ವಿಶಾಲತೆ ತೋರಿದ್ರೆ ಏನು? 1 ಲೀಟರ್ ಹಾಲು ತಗೊಂಡು ಬಂದರೆ ಅವತ್ತೊಂದು 2 ಲೀಟರ್ ತಗೊಂಡು ಹೋಗುದು. ಈಗ ಏನಾಗಿ ಯಾವುದೇ ರೂಪದಲ್ಲಿ ಆಗ್ಬೋದು. ವಿಶಾಲತೆ ತೋರಿದರೆ ವಸ್ಸ ಅಲ್ಲಾಹು ಅಲೈಹಿ ಸಾಯಿರ ಸನತಿ, ಆ ವರ್ಷ ತುಂಬ ಏನು ಮಾಡ್ತಾನೆ ಅಲ್ಲಾಹನು, ಆ ವರ್ಷವಿಡೀ ಅಲ್ಲಾಹನು ನಿಮಗೆ ವಿಶಾಲತೆಯನ್ನು ಅಲ್ಲಾಹ್ ನೀಡ್ತಾನೆ ಅಂತೇಳಿ. ಎಲ್ಲದರಲ್ಲೂ ಬರ್ಕತ್, ವಿಶಾಲತೆ ಅಂದರೆ ಬರ್ಕತ್, ಸಮೃದ್ಧಿ. ಅವತ್ತು ನಾವು ಒಂದು ಮುಕ್ತವಾಗಿ ನಾವು ಖರ್ಚು ಮಾಡಬೇಕು ಅಂತ ಹೇಳಿ ಮನೆ ಮಂದಿ. ಈ ಹದೀಸನ್ನು ಕಂಡು ಸುಫಿಯಾನ್ ರಲಿಯಲ್ಲಾಹು ಹೇಳ್ತಾರೆ, ನಾನು ಹಾಗೆಯೇ ಮಾಡಿ ನೋಡಿದೆ, ನನಗೆ ಅದೇನಾಯಿತು, ಅನುಭವಕ್ಕೆ ಬಂದಿದೆ ಅಂತೇಳಿ. ಅಂದರೆ ಆ ದಿನದಲ್ಲಿ ವಿಶೇಷವಾಗಿ ನಾನು ಖರ್ಚು ಕೊಟ್ಟಾಗ, ವಿಶಾಲ ತೋರಿದಾಗ ಆ ವರ್ಷವಿಡೀ ನನಗೇನಾಯಿತು, ವಿಶಾಲತೆ ಇತ್ತು ಅಂತೇಳಿ ಸುಫಿಯಾನ್ ರಲಿಯಲ್ಲಾಹು ಹೇಳ್ತಾರೆ. ಆದ್ದರಿಂದ ವಿಶೇಷವಾಗಿ ಆ ದಿನವನ್ನು ನಾವು ಕಾಣಬೇಕು.